ಪೇಷಂಟ್ ಮಗಿನ ತಾಯಿ ನೋವು ಅನುಭವಿಸ್ತಾ ಇದ್ದಾರೆ. ಕರೆದ್ರೆ ಇನ್ನೂ ಅವ್ರಿಗೆ ಮೂಮೆಂಟ್ ಬಂದಿಲ್ಲ, ಮಗು ಬರೋ ಜಾಗ ಇನ್ನೂ ಆಗಿಲ್ಲ, ಹಂಗಾಗಿ ಮಲ್ಕೊಂಡ್ಲಿ ಅವರು, ಎಡಗಡೆ ಮಲ್ಕೊಂಡ್ಲಿ ಅಂತ ಅವ್ರು ಮಲಗಿಸಿದ್ರೆ ಹೊರತು ಅವ್ರು ಮಲ್ಕೊಂಡು ಚೆಕ್ ಮಾಡಿ ಏನು ನೋಡಲಿಲ್ಲ. ಲಾಸ್ಟಲ್ಲಿ ಹೋಗಿ ಕೇಳಿದ್ಕೆ ಡಾಕ್ಟ್ರ್ ಹತ್ರ ಮಾತಾಡ್ಬಿಟ್ಟು ಅವಾಗ ಗ್ಲೂಕೋಸ್ ಹಾಕೋರೆ ನೋವು ಕಡಿಮೆ ಆಗೋಕ್ಕೆ.
ತಾಯಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾಳೆ, ಬನ್ನಿ ಅಂದ್ರೆ 2 ದಿವಸ 3 ದಿವಸ ಕಾಯೋ ಪೇಷಂಟ್ಗಳಿದ್ದಾರೆ, ನೀವು ಇವಾಗ ಬಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಡಾಕ್ಟರ್ ಸಿಸ್ಟರ್ಗಳಿದ್ದಾರೆ, ಅವ್ಳ ಹೊಟ್ಟೆ ನೋವು ಅಂತ ಒದ್ದಾಡ್ತಾ ಇದ್ದಾಳೆ. ನಾವು ವಾರ್ಡಿಗೆ ಕರ್ಕೊಂಡು ಹೋದ್ರೆ ನೋಡ್ಬಿಟ್ಟು ಇನ್ನೂ ಟೈಮ್ ಇದೆ ಹೋಗಮ್ಮ.
ನಾನು ಹೆಂಡತಿಗೆ ಕೇಳಿದಾಗ ನಾನು ಆಯ್ತು ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳಿದ್ದೀನಿ. 8:30 ತನಕ ಎಲ್ಲ ಆಪ್ರೇಷನ್ ಮುಗಿಸಿದ್ರೆ ಮುಗಿಸ್ಬಿಟ್ಟು ನಮ್ಮ ಆಪ್ರೇಷನ್ ಮಾಡೋ ಟೈಮಾಗೆ ನಾಳೆ ಮಾಡ್ತೀನಿ ಅಂತ ಹೊರಟೋಗಿದ್ದಾರೆ ಇವರು. 8 ಗಂಟೆ ಸುಮಾರಿಗೆ ಅಷ್ಟಲ್ಲಿ ಏನಾಗಿದೆ, ಹಾರ್ಟ್ ಬೀಟ್ ಸ್ಟಾಪ್ ಆಗಿದೆ. ಹಾರ್ಟ್ ಬೀಟ್ ಸ್ಟಾಪ್ ಆದಾಗ ಇವರು ಅಷ್ಟಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ ನೀವು ಮಗುಗೆ, ಯಾವಾಗ ಏನಾದರೂ ಆಗ್ಬೋದು ಅಂತ. ಹಾಗಿದ್ಮೇಲೆ ಆ ಟೈಮಲ್ಲಿ ನೀವು ಕೇರ್ ತೊಗೊಬೋದಾಗಿತ್ತಲ್ಲ, ಯಾಕೆ ನೀವು ಕೇರ್ ತೊಗೊಳ್ಳಿಲ್ಲ?
ವೈದ್ಯರ ನಿರ್ಲಕ್ಷ್ಯದಿಂದ ಹೊಟ್ಟೆಯಲ್ಲೇ ಗಂಡು ಶಿಶು ಮರಣ ಹೊಂದಿದೆ. ಕೂಡಲೇ ವೈದ್ಯರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳ ಕ್ರಮಕ್ಕೆ ಒತ್ತಾಯಿಸಿ ಎಂದು ಘಟನೆ ನಡೆದಿದೆ.
ಮೂರು ಜನ ನಾಲ್ಕು ಜನ ಆಪರೇಷನ್ ಮಾಡಿದರೆ 8 ಗಂಟೆ ತನಕ ಒಬ್ಬರು ಆಪರೇಷನ್ ಆ ಟೈಮಲ್ಲೇ ಮುಗಿಸ್ಬಿಟ್ಟಿದ್ರೆ ಮುಗಿದಾಗಿರ್ತಿತ್ತು ಸರ್.
ನಗರದ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ವೈದ್ಯರು ಸರಿಯಾಗಿ ಚಿಕಿತ್ಸೆ ಮಾಡದೆ ಗಂಡು ಮಗು ಸಾವನ್ನಪ್ಪಿದೆ ಎಂದು ಆರೋಪಿಸಿ ಬಾಣಂತಿಯ ಕುಟುಂಬಸ್ಥರು ಹೆರಿಗೆ ಆಸ್ಪತ್ರೆ ವೈದ್ಯ ಹಾಗೂ ಸಿಬ್ಬಂದಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಎಂದು ಒತ್ತಾಯ ಮಾಡಿದ್ರು. ಸಖರಾಯಪಟ್ಟಣದ ಮಡಿಕೆ ಹೊಸಹಳ್ಳಿಯ ಶಿಲ್ಪಾ ಎಂಬ ಮಹಿಳೆಗೆ ಹೆರಿಗೆ ವೇಳೆ ಗಂಡು ಶಿಶು ಮೃತಪಟ್ಟಿದ್ದು, ಇದಕ್ಕೆ ವೈದ್ಯರೇ ಕಾರಣ ಎಂದು ಶಿಲ್ಪಾ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆದರೆ ಶಿಲ್ಪಾ ತಾಯಿ ಇಂದಿರಮ್ಮ ಇಂದು ಮುಂಜಾನೆ ಬಂದು ಹೆರಿಗೆ ಮಾಡಿಸಿದ ವೇಳೆ ಮಗು ಹೊಟ್ಟೆಯಲ್ಲೇ ಮೃತಪಟ್ಟಿದೆ ಎನ್ನುತ್ತಿದ್ದಾರೆ. ಆದರೆ ಕಾರಣ ಹೇಳುತ್ತಿರುವ ವೈದ್ಯರೇ ಇದಕ್ಕೆ ನೇರ ಹೊಣೆ ಎಂದು ಆರೋಪಿಸಿದ್ದಾರೆ.
ಹೇಳಿದರೆ ಇದು ಪೇಷಂಟು ಭಾರಿ ಇದಾಗೈತಿ, ಇದನ್ನು ಬೇಗ ಮಾಡ್ತೀನಿ ಅಂತ ಮಾಡಿದರೆ ಅದು ಹಿಂಗೆ ಆಗ್ತಿರಲಿಲ್ಲ.
ಹ್ಞೂ
ಬೇಗ ಅವ್ರು ಮಾಡಿರೋದು ಅವ್ರದ್ದು ತಪ್ಪು. ಅವ್ರು ಹೋದಾಗ ಏನು ಹೇಳ್ತಿದ್ರು ಅಂದರೆ, ಅದೇ ಆಪ್ರೇಷನ್ ಮಾಡ್ತೀನಿ ತಡ್ರಿ ತಡ್ರಿ ಅಂತ ಇದ್ದರು.
ಹ್ಞೂ.
ಎಲ್ಲ ಡ್ರೆಸ್ಸು ಎಲ್ಲ ಚೇಂಜ್ ಮಾಡಿದ್ರು, ಮಾಡ್ತಾರಂತಲೇ ತಿಳ್ಕೊಂಡು ನಮಗೆ ಬೆಳಗ್ಗೆಲ್ಲಲೂ ಕಾಯಿಸಿರೋದೇ.
ಎಷ್ಟೋ ತನಕ ಕಾಯಿಸಿದ್ರು ನಿಮಗೆ ಮಾಡ್ತೀವಿ ಅಂತ? ಬೆಳಗ್ಗೆಯಿಂದನೂ.
ಬೆಳಗ್ಗಿಂದವ 11:30ರಿಂದಲೂ ಬೋಗಿಯೆಲ್ಲಲೂ ನಾವು ಕಾಯ್ದಿದ್ದೀವಿ.
ಈಗ ನಾರ್ಮಲ್ ಡೆಲಿವರಿ
ಸಾಯಂಕಾಲ ಅದು ಮಗು ಹಂಗೈತಿ ಹಿಂಗೈತಿ ಅಂತ ಹೇಳಿದರು ಕತೆ. ಸಾಯಂಕಾಲ ಮೇಲೆ ಅವ್ರನ್ನೇ ಕೇಳಿ ಬೇಕಿದ್ರು, ಸಂಜೆ ಮೇಲೆ ಹೇಳಿದರು.
ಸಾಯಂಕಾಲದ ಮೇಲೆ. ಈಗ ಯಾರು ಡಾಕ್ಟ್ರ್ ಇದ್ದಿದ್ದು?
ಅದೇ ಅವರೇ ಪುಟ್ಟಪ್ಪ ಡಾಕ್ಟ್ರುಗಳೇ.
ಪುಟ್ಟಪ್ಪ ಡಾಕ್ಟ್ರ್.
ಸಿಜರಿಂಗ್ ಆದರೆ ಸಿಜರಿಂಗ್ನ ಮಾಡ್ತೀವಿ, ನಾರ್ಮಲ್ ಆದರೆ ನಾರ್ಮಲ್ ಮಾಡ್ತೀವಿ ಅಂದರು. ಮಗು ಚೆನ್ನಾಗಿಲ್ಲ ಅಂದಾಗ ಬೇಗ ಮಾಡ್ಬೇಕು ತಾನೇ, ಕಷ್ಟದವ್ರನ್ನ ಬೇಗ ಮಾಡಬೇಕು ಯಾವುದೇ ಡಾಕ್ಟ್ರ್ ಆದ್ರೂ.
ಹೌದು. ಹ್ಞೂ.
ಅದು ಅವ್ರ ತಪ್ಪು.
ಚೆಕಪ್ ಮಾಡೋಕ್ಕೆ ಕರ್ಕಂದ್ರಲ್ಲ ಫಸ್ಟೇಯ, ಬೇಗ ಮಾಡುವಾಗ ಮಾಡಲಿಲ್ಲ ಅವರು.
ಹ್ಞೂ. ಚೆಕಪ್ ಮಾಡಿ ಡಿಲೇ ಮಾಡಿದ್ದ ನಿಮಗೆ?
ಡಿಲವರಿಯ ಚೆಕಪ್ ಮಾಡಿದ್ದಾರೆ, ಮಾಡಿದ್ರೆ ಬೇಗವ ಇದು ತೊಂದರೆಯಲ್ಲಿ ಐತಿ ಪಾಪು, ಇದನ್ನು ಬೇಗ ಮಾಡಬೇಕು ಅಂತ ಅವ್ರು ಮಾಡಿದರೆ ಈ ತೊಂದರೆ ಇರ್ತಿರಲ್ಲ ಅಂತ ನಾನು ಹೇಳ್ತಿರೋದು.
ಹ್ಞೂ ಹ್ಞೂ
ಇನ್ನೊಂದು ಸಲ ನೆಕ್ಸ್ಟ್ ಮಂತಿಗೆ ಮತ್ತೆ 5 ಜನ 4 ಜನ ಕರ್ಕಂದ್ರಲ್ಲ, ಆವಾಗ ಹೇಳಿದರು ಸಂಜೆ ಮೇಲೆ.
ಹ್ಞೂ.
ಒಂದು 3 ತಿಂಗಳಿಂದ ಇದೇ ಡಾಕ್ಟರ್ ಪುಟ್ಟಪ್ಪ ಡಾಕ್ಟರ್ ಹತ್ರ ರೆಗ್ಯುಲರ್ಗೆ ಚೆಕಪ್ ಮಾಡಿಸಿದ್ದಾರೆ. ರೆಗ್ಯುಲರ್ ಚೆಕಪ್ ಮಾಡಿಸ್ಬೇಕಾದ್ರೆ ಅವ್ರು ಹೇಳಿದ್ದಾರೆ 15 ದಿವಸ ಮುಂಚೆ ಸ್ಕ್ಯಾನಿಂಗ್ ಕೂಡ ಮಾಡಿದ್ದಾರೆ. ಸ್ಕ್ಯಾನಿಂಗ್ ದಲ್ಲಿ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಮಗು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. 26ನೇ ತಾರೀಕು ಬಂದು ಅಡ್ಮಿಟ್ ಆಗಿ ಆಪರೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವತ್ತು ಬಂದು 26 ತಾರೀಕು ಅಡ್ಮಿಟ್ ಆಗಿದ್ದಾರೆ 12:30ರಲ್ಲಿ. ಅಡ್ಮಿಟ್ ಆದಾಗ ಬಂದ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿದಾಗ ಅದು ಆಯಿತು ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತೇ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಪ್ರೇಷನ್ ಮಾಡ್ತೀವಿ ಅಂತೇಳಿ ಹೆಂಡ್ತಿಗೆ ಹೇಳಿದ್ದಾರೆ. ನಾನು ಬರೋದು ಲೇಟ್ ಆಯಿತು. ನಾನು ಹೆಂಡ್ತಿಗೆ ಕೇಳಿದಾಗ ನಾನು ಆಯ್ತು ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳಿದ್ದೀನಿ. ಇವರು ಆಪ್ರೇಷನ್ ಮಾಡ್ತೀವಿ ಅಂತಂದ್ರೆ ಏನು ಮಾಡಿದ್ದಾರೆ, 8:30 ತನಕ ಎಲ್ಲ ಆಪ್ರೇಷನ್ ಮುಗಿಸಿದ್ರೆ ಮುಗಿಸ್ಬಿಟ್ಟು ನಮ್ಮ ಆಪ್ರೇಷನ್ ಮಾಡೋ ಟೈಮಾಗೆ ನಾಳೆ ಮಾಡ್ತೀನಿ ಅಂತ ಹೊರಟೋಗಿದ್ದಾರೆ ಇವರು. 8 ಗಂಟೆ ಸುಮಾರಿಗೆ ಅಷ್ಟಲ್ಲಿ ಏನಾಗಿದೆ, ಹಾರ್ಟ್ ಬೀಟ್ ಸ್ಟಾಪ್ ಆಗಿದೆ. ಹಾರ್ಟ್ ಬೀಟ್ ಸ್ಟಾಪ್ ಆದಾಗ ಇವರು ಆ ಹಾರ್ಟ್ ಬೀಟ್ ಸ್ಟಾಪ್ ಆದಾಗ ಇವ್ರು ಚೆಕ್ ಮಾಡಿದ್ರೆ 7 ಗಂಟೆಗೆ ಚೆಕ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಇವರು, ಸ್ಟಾಪ್ ಆಗಿತ್ತು ಅಂತ. ಆ 7 ಗಂಟೆಗೆ ಚೆಕ್ ಮಾಡಿ ಹಾರ್ಟ್ ಬೀಟ್ ಸ್ಟಾಪ್ ಆಗಿದ ತಕ್ಷಣ ಇವ್ರು ಏನಾದರೂ ಕೇರ್ ತೊಗೊಂಡ್ಬಿಟ್ಟು ವೇಟ್ ಆಪ್ರೇಷನ್ ಮಾಡ್ತೀನಿ ಏನಾದರೂ ನೋಡಿ ಚೆಕ್ ಮಾಡೋಣ ಅಂತ ಮಾಡ್ಬೋದಾಗಿತ್ತು. ಇವ್ರೇನೂ ಮಾಡಿಲ್ಲ ಸರ್, ಏನೂ ಕೇರ್ ತೊಗೊಂಡಿಲ್ಲ.
ಅವ್ರೇನು ಕೇರ್ ತಗೊಂಡಿಲ್ಲ.
ಜಸ್ಟ್ ನಾನು ಬಂದ ತಕ್ಷಣ ಸ್ಕ್ಯಾನ್ ಇರುವ ರಿಪೋರ್ಟ್ ಬರ್ತಿಲ್ಲ, ಏನೋ ಕೇಳ್ತಿಲ್ಲ, ಹಾರ್ಟ್ ಬೀಟ್ ಕೇಳಿಸ್ತಿಲ್ಲ, ನಾನು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಂದ್ರೆ ನಾನು ಇಮಿಡಿಯೇಟ್ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಆಮೇಲೆ ಹೇಳಿದ್ದಾರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ,
ಮಗು ನೀರು ಕುಡ್ದಿದೆ.
ಸ್ಕ್ಯಾನಿಂಗಿಗೆ ಎಲ್ಲಿ ಬರ್ಕೊಟ್ರು?
ಅವ್ರದ್ದೇ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಮಾಡಿದ್ದಾರೆ.
ಇಲ್ಲೇ ಪ್ರೈವೇಟ್ ಹಾಸ್ಪಿಟ್ಲ್ ಎದುರುಗಡೆ.
ಅವ್ರದ್ದೇ ಪ್ರೈವೇಟ್ ಹಾಸ್ಪಿಟಲ್ ಬರ್ಕೊಟ್ಟಿದ್ದು ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಸ್ಕ್ಯಾನಿಂಗ್ ಮುಗಿದ್ಮೇಲೆ ಅವ್ರು ಅಷ್ಟೇ ಹೇಳ್ತಿದ್ದಾರೆ. ಅವ್ರು ಸ್ಕ್ಯಾನಿಂಗ್ ಮುಗಿದ್ಮೇಲೆ ಹೇಳ್ತಾರೆ ಅಷ್ಟಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಬೇಡಿ ನೀವು ಮಗುಗೆ, ಯಾವಾಗ ಏನಾದರೂ ಆಗ್ಬೋದು ಅಂತ.
ಮಗು ಬೆಳವಣಿಗೆಯಿಂದ.
ಆಯ್ತು
ಹೊಟ್ಟೆಯಲ್ಲೇ ಗಂಡು ಶಿಶು ಸಾವನ್ನಪ್ಪಿದ್ದಕ್ಕೆ ಆಕ್ರೋಶಗೊಂಡ ಶಿಲ್ಪಾ ಕುಟುಂಬಸ್ಥರು ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮೋಹನ್ ಬಳಿ ಒತ್ತಾಯಿಸಿದರು.
ಇವರು ಪ್ರೈವೇಟ್ ಸೇರಿಸ್ಲಿ ಅಂತಾನೆ ನೆಗ್ಲೆಕ್ಟ್ ಮಾಡಿರೋ ಸರ್. ಇವರು ಡಾಕ್ಟ್ರು ಅವ್ರು ಹಾಸ್ಪಿಟಲ್ ಕ್ಲಿನಿಕ್ ಮಾಡ್ಕೊಂಡಾರ, ಪ್ರೈವೇಟ್ ಸೇರಿಸ್ಲಿ ಅಂತ ನೀವು ನೆಗ್ಲೆಕ್ಟ್ ಮಾಡಿರೋ ಸರ್.
ಆಯ್ತಾ, ಪ್ರೈವೇಟ್ ಸೇರಿಸಿ ನಾನು
ಇದು ಗ್ಯಾರಂಟಿ 100% ಸರ್, ಇದು ಗ್ಯಾರಂಟಿ 100% ಸರ್. ಇಲ್ಲ ಸರ್, ನಾನು ಮಾತ್ರ ನಂಬಲ್ಲ. ಇವರು ಪ್ರೈವೇಟ್ ಸೇರಿಸ್ಲಿ, ದುಡ್ಡು ಕೊಟ್ಟು ಆಪರೇಷನ್ ಮಾಡಿಸ್ಲಿ ಅಂತ ಇವ್ರು ಡಾಕ್ಟರ್ ಮಾಡಿರೋ ಸರ್.
ಆಯಿತು ಸರ್, ನೀವು ಎಲ್ಲೆಲ್ಲ ಸರ್ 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 2 ನಿಮಿಷ 2 ನಿಮಿಷ 2 ನಿಮಿಷ 2 ನಿಮಿಷ ಸರ್.
ಸರ್ 26ನೇ ತಾರೀಕು ಡೇಟ್ ಕೊಟ್ಟಿರೋ ಸರ್. ಹಾಂ
ನಮ್ಮ ಇಬ್ರು ಡಾಕ್ಟರ್ಗಳು ಪ್ರೈವೇಟ್ ಆಸ್ಪತ್ರೆ ಯಾವ ಆಸ್ಪತ್ರೆಯಲ್ಲೂ ಆಪರೇಷನ್ನೇ ಮಾಡಲ್ಲ.
ಸರ್, ಮತ್ತೆ ಅಲ್ಲ ಸರ್, 26ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, 26ನೇ ತಾರೀಕು ಮಾಡಿಸ್ಬೇಕಾಯ್ತು ಆಪರೇಷನ್.
ಸರ್ ಓಕೆ ಸರ್, 2 ನಿಮಿಷ ಸರ್, ಆಯಿತು. ನೀವು ಮಾಡಲ್ಲ ಆಯಿತು, ಒಪ್ಕೊಳ್ಳೋಣ. 4 ಗಂಟೆಗೆ 3 ಜನ 4 ಜನ ಆಪರೇಷನ್ ಮಾಡಿದ್ದಾರೆ 8 ಗಂಟೆ ತನಕ. ಒಬ್ಬ ಆಪರೇಷನ್ ಆ ಟೈಮಲ್ಲೇ ಮುಗಿಸ್ಬಿಟ್ಟಿದ್ರೆ ಮುಗ್ದೋಗಿರ್ತಿಲ್ಲ ಸರ್. ಮಾಡೋ ಟೈಮಲ್ಲಿ ಬೇಡಮ್ಮ, ಬೆಳಗ್ಗೆ ಬೇಡಮ್ಮ ಬೇಡಮ್ಮ ಬೆಳಗ್ಗೆ ಮಾಡೋಣ
ಮಾಡೋ ಟೈಮಲ್ಲಿ 1 ಅವರ್ ಏನಮ್ಮ ಏನಾಯ್ತಮ್ಮ, ಏನ್ ಡಿಸಿಷನ್ ತಗೊಂಡಮ್ಮ ಕೇಳಿಬಿಟ್ಟು ಪಟ್ಟ ಮಾಡಿ ಮುಗ್ದೆ ಹೋಗಿರೋದಲ್ಲ.
ಮುಂಚೆ ಇದು ನಿಮ್ದು ಸಿಸೇರಿಯನ್ ಆಗಿದ್ರೆ ಸರ್. ಸಿಸರಿಂಗ್ ಒಪ್ಕೊಂಡು ಸರ್, ಸಿಸರಿಂಗ್ ಸರ್ ನೀವು ಮಾಡ್ತೀರಾ ಅಂತ
ಪೇಷಂಟ್ ಒಪ್ಕೊಂಡಾರ
ಸಿಸೇರಿಯನ್
ಸರ್ ಆಯಿತು.
ಸರ್.
ಅವಳನ್ನ ನಾನು.
Suddi 18 ಸದಾ ನಿಮ್ಮೊಂದಿಗೆ.